Hello friends, welcome to my channel. ನಾನು ಇವತ್ತು ನಿಮಗೆ ಸುಲಭವಾದ ರೀತಿಯಲ್ಲಿ ಚಿಕ್ಕು ಶೀರಾ ಹೇಗೆ ಮಾಡುವುದಂತ ಹೇಳಿಕೊಡ್ತೇನೆ. ನಾನು ನಾಲ್ಕು ಚಿಕ್ಕು ತಗೊಂಡಿದ್ದೇನೆ, ಅದನ್ನು ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಮತ್ತು ನಮಗೆ ಬೇಕಾಗಿರುವ ಸಾಮಗ್ರಿಗಳು ಸ್ವಲ್ಪ ತುಪ್ಪ, ನಿಮಗೆ ಎಷ್ಟು ಬೇಕು ಅಷ್ಟು ತುಪ್ಪ ತಗೊಳ್ಬೋದು, ದ್ರಾಕ್ಷಿ ಗೋಡಂಬಿ, ಸ್ವಲ್ಪ ಏಲಕ್ಕಿ ಹುಡಿ. ಈಗ ನಾನು ಕ್ಲೀನ್ ಮಾಡಿಟ್ಟಿರುವ ಚಿಕ್ಕುವನ್ನು ಮಿಕ್ಸಿ ಮಾಡಿ ತಂದಿದ್ದೇನೆ. ನಾನು ಸಾಫ್ಟಾಗಿ ಫುಲ್ ಮಿಕ್ಸಿ ಮಾಡಿದ್ದೇನೆ. ನಿಮಗೆ ಬೇಕಿದ್ದರೆ ತರಿ ತರಿಯಾಗಿ ಮಿಕ್ಸಿ ಮಾಡ್ಬೋದು. ಸ್ವಲ್ಪ ಬಾಂಬೆ ರವೆ ತಗೊಂಡಿದ್ದೇನೆ ನಾನು. ಒಂದು ಬಾಣಲೆಯಲ್ಲಿ ಒಂದರಿಂದ ಎರಡು ಟೀ ಸ್ಪೂನ್ ತುಪ್ಪವನ್ನು ಹಾಕಬೇಕು. ಗ್ಯಾಸನ್ನು ಸ್ಲೋ ಫ್ಲೇಮಲ್ಲಿ ಇಡಬೇಕು. ಈಗ ಇದಕ್ಕೆ ನಾನು ಕಾಲು ಪ್ಯಾಕೆಟ್, ಅಂದರೆ ಅರ್ಧ ಪ್ಯಾಕೆಟ್ನ ಅರ್ಧ, ಕಾಲು ಪ್ಯಾಕೆಟ್ ಬಾಂಬೆ ರವೆ ಆ್ಯಡ್ ಮಾಡ್ತಿದ್ದೇನೆ. ಇದನ್ನು ನಾವು ಸ್ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರಿಬೇಕು. ಕೆಂಪಗಾಗುವವರೆಗೆ ಹುರಿಯುವುದಲ್ಲ. ತುಪ್ಪದಲ್ಲಿ ಬಾಂಬೆ ರವೆ ಸಜ್ಜಿಗೆ ಉಂಟಲ್ಲ, ಬಾಂಬೆ ರವೆ ಸಜ್ಜಿಗೆ, ಅದು ತರಿ ತರಿಯಾಗಿ ಬರ್ತದೆ. ಅಲ್ಲಿಯವರೆಗೆ ಇದನ್ನು ಮಗ್ಚ್ತಾ ಇರಬೇಕು. ನೋಡಿ, ನಮ್ಮ ಬಾಂಬೆ ರವೆ ಸಜ್ಜಿಗೆ ತರಿ ತರಿಯಾಗಿ ಬಂದಿದೆ. ಈಗ ಇದನ್ನು ಇದಕ್ಕೆ ದ್ರಾಕ್ಷಿ ಮತ್ತು ಗೋಡಂಬಿ ಆ್ಯಡ್ ಮಾಡ್ತಿದ್ದೇನೆ, ಮತ್ತು ಏಲಕ್ಕಿ ಹುಡಿ ಸಹ ಆ್ಯಡ್ ಮಾಡ್ತಿದ್ದೇನೆ. ನಿಮಗೆ ಬೇಕಾದರೆ ಮತ್ತೆ ದ್ರಾಕ್ಷಿ ಗೋಡಂಬಿ ಮತ್ತು ಏಲಕ್ಕಿ ಆ್ಯಡ್ ಮಾಡ್ಬೋದು. ನಾವು ಸಜ್ಜಿಗೆ ಒಟ್ಟಿಗೆ ಹುರಿತೇವೆ ಯಾವಾಗಲೂ ದ್ರಾಕ್ಷಿ ಗೋಡಂಬಿ ಮತ್ತು ಏಲಕ್ಕಿಯನ್ನು. ಫ್ರೆಂಡ್ಸ್, ಈ ಚಿಕ್ಕು ಶೀರಾ ತುಂಬ ಟೇಸ್ಟಿಯಾಗಿರ್ತದೆ ಮತ್ತು ನಮಗೆ ನೇಚುರಲ್ ಆಗಿ ಚಿಕ್ಕು ಫ್ಲೇವರ್ ಇದರಲ್ಲಿ ಸಿಗ್ತದೆ ನಮಗೆ. ನಾವು ಹುರಿದಿರುವ ಬಾಂಬೆ ರವೆ ಮತ್ತು ದ್ರಾಕ್ಷಿ ಗೋಡಂಬಿ ಏಲಕ್ಕಿಯನ್ನು ಇನ್ನೊಂದು ಪ್ಲೇಟ್ಗೆ ಶಿಫ್ಟ್ ಮಾಡಿದ್ದೇನೆ. ಈಗ ಅದೇ ಬಾಣಲೆಯಲ್ಲಿ ಒಂದು ಕಟ್ ಒಂದು ಕೈ ತಟ್ಟಿ ನೀರನ್ನು ಆ್ಯಡ್ ಮಾಡಿದ್ದೇನೆ.
ಈಗ ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಡಬೇಕು, ಯಾಕೆಂದರೆ ಈ ನೀರು ಕುದಿ ಬರುವವರೆಗೆ ನಾವು ವೆಯ್ಟ್ ಮಾಡಬೇಕು. ನಾನು ಸಕ್ಕರೆ ಆ್ಯಡ್ ಮಾಡ್ತಿದ್ದೇನೆ. ಒಂದು ಎಂಟು ಚಮಚ ಸಕ್ಕರೆ ಆ್ಯಡ್ ಮಾಡ್ತಿದ್ದೇನೆ. ಶೀರ ಮಾಡುವ ಸಮಯ ಉಪ್ಪು ಹಾಕುವ ಅವಶ್ಯಕತೆ ಇಲ್ಲ, ಯಾಕೆಂದರೆ ಇದು ಸಿಹಿ ತಿಂಡಿ ಅಲ್ಲ. ಅದಕ್ಕೆ ನಮ್ಮ ನೀರು ಕುದಿ ಬರ್ತಾ ಉಂಟು. ಇದಕ್ಕೆ ಈಗ ನಾವು ಆಲ್ರೆಡಿ ಹುರಿದಿಟ್ಟಿರುವ ರವೆ ಶೀರ, ರವೆ ಸಜ್ಜಿಗೆ ಆ್ಯಡ್ ಮಾಡ್ತಿದ್ದೇನೆ. ಒಟ್ಟಿಗೆ ಆ್ಯಡ್ ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ತಾ ಹೋಗಿ. ಹೀಗೆ ಮೆಲ್ಲ ಮೆಲ್ಲನೆ ಸ್ವಲ್ಪ ಸ್ವಲ್ಪ ಹುರಿದಿಟ್ಟಿರುವ ರವೆ ಸಜ್ಜಿಗೆಯನ್ನು ಆ್ಯಡ್ ಮಾಡಬೇಕು. ಮತ್ತು ಒಮ್ಮೆ ಮಗ್ ಮಗಚಬೇಕು. ನಾವು ಹೋಟೆಲಲ್ಲಿ ಹೋಗಿ ಚಿಕ್ಕು ಶೀರ ತಿಂತೇವೆ, ತುಂಬ ಟೇಸ್ಟಿಯಾಗಿರ್ತದೆ. ನಮಗೆ ಆಗ್ತದೆ ನಾವು ಸಹ ಇಂಥ ಶೀರವನ್ನು ಮನೆಯಲ್ಲಿ ತಯಾರು ಮಾಡಿ ತಿನ್ನಬೇಕಂತ. ಎಲ್ಲರೂ ಹೇಳಬೇಕು, ಎಷ್ಟು ಚೆಂದ ಚಿಕ್ಕು ಶೀರ ಮಾಡಿದ್ದೀಯ ಅಂತ. ಇದಕ್ಕೆ ನಾನು ಆಲ್ರೆಡಿ ಹುರಿದಿಟ್ಟಿರುವ ದ್ರಾಕ್ಷಿ ಗೋಡಂಬಿ ಮತ್ತು ಏಲಕ್ಕಿಯನ್ನು ಸಹ ಆ್ಯಡ್ ಮಾಡಿರ್ತೇನೆ. ನಿಮಗೆ ಬೇಕಿದ್ದರೆ ಕೊನೆಯಲ್ಲಿ ದ್ರಾಕ್ಷಿ ಗೋಡಂಬಿಯನ್ನು ತುಪ್ಪದಲ್ಲಿ ಹುರಿದು ಆ್ಯಡ್ ಮಾಡ್ಬೋದು. ಇದಕ್ಕೆ ನಾನು ನಮಗೆ ಎಷ್ಟು ಬೇಕು ಅಷ್ಟು ತುಪ್ಪ ಆ್ಯಡ್ ಮಾಡ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಇದು ತುಪ್ಪದಿಂದಲೇ ಮಾಡಿದ ಶೀರಾ. ನಾನು ಈ ಮಿಶ್ರಣಕ್ಕೆ ಎರಡರಿಂದ ಮೂರು ಟೀ ಸ್ಪೂನ್ ತುಪ್ಪವನ್ನು ಆ್ಯಡ್ ಮಾಡ್ತಿದ್ದೇನೆ. ಈಗ ನಾವು ಆಲ್ರೆಡಿ ಮಿಕ್ಸಿ ಮಾಡಿ ಇಟ್ಟಿರುವ ಚಿಕ್ಕುವಿನ ಮಿಶ್ರಣವನ್ನು ಆ್ಯಡ್ ಮಾಡ್ತಿದ್ದೇನೆ. ಈಗ ಈ ಮಿಶ್ರಣವನ್ನು ಮಿಕ್ಸ್ ಮಾಡಬೇಕು. ಫ್ರೆಂಡ್ಸ್, ಕೆಲವೇ ನಿಮಿಷಗಳಲ್ಲಿ ನಮ್ಮ ರುಚಿಯಾದ ಚಿಕ್ಕು ಶೀರಾ ಆಲ್ಮೋಸ್ಟ್ ರೆಡಿ ಆಗ್ತಾ ಬಂದಿದೆ. ಇದಕ್ಕೆ ಇನ್ನಷ್ಟು ತುಪ್ಪ ಆ್ಯಡ್ ಮಾಡ್ತಿದ್ದೇನೆ.
ಈ ರೇ ಈ ಚಿಕ್ಕು ಶೀರಾ ರೆಸಿಪಿಯನ್ನು ನೀವು ಸಹ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಖಂಡಿತವಾಗ್ಲೂ ನಿಮಗೆ ಈ ರೆಸಿಪಿ ಇಷ್ಟವಾಗ್ತದೆ. ಇನ್ನಷ್ಟು ತುಪ್ಪದೊಂದಿಗೆ ನಮ್ಮ ಚಿಕ್ಕು ಶೀರಾ ರೆಡಿ ಆಗ್ತಾ ಇದೆ. ಈ ಚಿಕ್ಕು ಶೀರವನ್ನು ನಾವು ಬೆಳಿಗ್ಗೆ ಹೊತ್ತು ಪೂರಿ ಮಾಡಿ ಅದರ ಜೊತೆ ಸೇವನೆ ಮಾಡಿದರೆ ಸಹ ತುಂಬ ಒಳ್ಳೆಯದಾಗ್ತದೆ. ನಮ್ಮ ಚಿಕ್ಕು ಶೀರಾ ಆಲ್ಮೋಸ್ಟ್ ರೆಡಿ ಆಗಿದೆ. ಸರ್ವ್ ಮಾಡುವ ಈಗ. ನಾನು ಚಿಕ್ಕು ಶೀರವನ್ನು ಗೋಡಂಬಿಯೊಂದಿಗೆ ಡೆಕೋರೇಟ್ ಮಾಡಿದ್ದೇನೆ. ಇದು ತುಂಬ ಟೇಸ್ಟಿಯಾಗಿರ್ತದೆ. ಇದನ್ನು ಖಂಡಿತವಾಗ್ಲೂ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇದು ಸುಲಭವಾದ ವಿಧಾನ. ದಯವಿಟ್ಟು ಇತರರಿಗೂ ಶೇರ್ ಮಾಡಿ. ದಯವಿಟ್ಟು ನಮ್ಮ ಚಾನೆಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಪ್ಲೀಸ್ ಎಂಕ್ಲೆ ಚಾನೆಲ್ನ ಸಬ್ಸ್ಕ್ರೈಬ್ ಮನ್ಪುಲೆ.